Audio Jungle.
ಬೆಳಗಿನ ಜಾವ ಆರು ಗಂಟೆ ಮೂವತ್ತು ನಿಮಿಷದಲ್ಲಿ ward number one nought seven Sarojamma ಅವರು ಕರ್ ಕರ್ತವ್ಯ ನಿರ್ವಹ ಸಮಯದಲ್ಲಿ ಬಯೋಮೆಟ್ರಿಕ್ಕೋಸ್ಕರ ಅವರ ತಲೆಯಲ್ಲಿ ಇರೋದು ಆರೂವರೆಯಿಂದ ಆರು ಮುಕ್ಕಾಲ್ವರೆಗೂ ನಾವು ಬಯೋಮೆಟ್ರಿಕ್ ಹಾಕಬೇಕು ಅನ್ನೋದೇ ಅವರಲ್ಲಿ ನಮ್ಮ ಪೌರ ಕಾರ್ಮಿಕರ ತಲೆಯಲ್ಲಿ ಇರ್ತದೆ. ಅದರಿಂದ ಅವರು ಇವತ್ತು ಲಾರಿ ಬಂದು ಪೆಂಟ್ ವೀಲಲ್ಲಿ ಗುದ್ದಿ ಅವ್ರಿಗೆ ಸಾವನ್ನು ಅಪ್ಪಿರ್ತಾರೆ. ಮೊದಲನೇದಾಗಿ ಅವ್ರಿಗೆ ಹಾಗೂ ಅವ್ರ ಕುಟುಂಬದವ್ರಿಗೆ ದುಃಖನ ಸಹಿಸಲಿ ಅಂತ ಆ ಭಗವಂತನಲ್ಲಿ ಕೇಳ್ತಾ ಇದ್ದೀನಿ. ಹಾಗೂ ಇದು ಪಾಪ ಒಂದನೇ ತಾರೀಕು ಅವರು ಕಾಯಂ ಪತ್ರವನ್ನು ಪಡಿಬೇಕಾಗಿತ್ತು. ಈ ಸಂದರ್ಭದಲ್ಲಿ ಅವ್ರದ್ದು ಸಾವನ್ನು ಅಪ್ಪಿರೋದ್ರಿಂದ ಭಾಳ ನೋವಾಗುತ್ತೆ. ಈಗ ನಾವು ಆಯುಕ್ತರಲ್ಲಿ ಕೇಳೋದು ಒಂದೇ ವಿಷಯ, ಅವರ ಕುಟುಂಬದಲ್ಲಿ ಯಾರಾದರೂ ಒಬ್ಬರಿಗೆ ಈ ಅನುಕಂಪದ ಆಧಾರದ ಮೇಲೆ ಅವ್ರನ್ನ ಕೆಲ್ಸಕ್ಕೆ ತಗೋಬೇಕು ಅಂತ ನಿಮ್ಮ ಮಾಧ್ಯಮಕ ಮುಖ್ಯಮಂತ್ರಿ ಮುಖ್ಯಾಂತರ ನಾನು ಕೇಳ್ಕೊತಾ ಇದ್ದೀನಿ. ಹಾಗೂ ಹೊಸ್ದಾಗಿ ನಮಗೆ ಬಿ ಬಿ ಎಂ ಪಿ ಮುಖ್ಯ ಆಯುಕ್ತರಾಗಿ ಲೋಕೇಶ್ವರ ರಾವ್ ಲೋಕೇಶ್ ಮಹೇಶ್ವರ ರಾವ್ ಅವರು ನಮ್ಮ ಬಿ ಬಿ ಎಂ ಪಿಗೆ ಬಂದಿದ್ದಾರೆ.
ಮಹೇಶ್ವರ
ನಮ್ಮ ಪೌರ ಕಾರ್ಮಿಕರ ಪರವಾಗಿ ಅವ್ರಿಗೂ ಸ್ವಾಗತವನ್ನು ಕೋರ್ತೀವಿ.
ಈ ಟೈಮಲ್ಲಿ ಸ್ವಾಗತ ಬೇಡ ಸರ್.
ಈ ಈ ತ ಇವ್ರನ್ನೂ ಅವರು ಇದನ್ನು ಈ ಸಂದರ್ಭದಲ್ಲಿ ಅವ್ರನ್ನ ಕೇಳ್ಕೊತಾ ಇದ್ದೀನಿ. ಈ ಸರೋಜಮ್ಮರವರ ಕುಟುಂಬಕ್ಕೆ ಅವ್ರಿಗೆ ಆಧಾರ ಹಾಗೂ ಅವರು ಬರಬೇಕಾಗ್ತಕ್ಕಂಥದ್ದು ಹಣದ ಸಹಾಯ ಮತ್ತು ಕೆಲಸವನ್ನು ಕೊಡಿಸಿ ಅಂತ ಮಾಧ್ಯಮ ಮುಖಾಂತರ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಮತ್ತು ಎಲ್ಲ ನಾನು ಕಾರ್ಯಾಧ್ಯಕ್ಷ, ಬೆಂಗಳೂರು ನಗರ, ಎಚ್ ಬಿ ಶೇಖರ್.
ತಮ್ಮ ಹೆಸರು ಹೇಳಿ ಅಣ್ಣ, ತಮ್ಮ ಹೆಸರು ಹೇಳಿ, ತಮ್ಮ ಹೆಸರು ಹೇಳಿ.
ಜೈ ಹಿಂದ್, ಜೈ ಕರ್ನಾಟಕ.